ನಮಸ್ಕಾರ, ನನ್ನ ಹೆಸರು ಕೆ ಧನಪಾಲ್ ಅಂತೇಳಿ. ಪುರಾತತ್ವ ಇಲಾಖೆಯಿಂದ ಗ್ರಾಮವಾರು ಸರ್ವೆಗೋಸ್ಕರ ನಾನು ಶಿಡ್ಲಘಟ್ಟ ತಾಲೂಕನ್ನ ನಾನು ಸರ್ವೆ ಮಾಡೋದಕ್ಕೆ ನಾನು ತಗೊಂಡಿದ್ದೀನಿ. ಈ ಗ್ರಾಮದಲ್ಲಿ ಶಿಡ್ಲಘಟ್ಟ ತಾಲೂಕು ಕಸಬಾ ಹೋಬಳಿ ಇದೇ ಹಂಡಿಗನಾಳ ಗ್ರಾಮದ ಹೊರವಲಯದಲ್ಲಿದ್ದೀವಿ ನಾವು. ಇಲ್ಲಿ ಪಕ್ಕದಲ್ಲಿ ಖಾಸಗಿಯವರ ಜಮೀನಿದೆ. ಇಲ್ಲಿ ತ್ಯಾಗರಾಜ್ ಅವರು ನನಗೆ ಈ ಸುತ್ತಮುತ್ತ ಇರೋ ವೀರಗಲ್ಲು, ಶಾಸನ, ದೇವಸ್ಥಾನಗಳೆಲ್ಲ ತೋರಿಸೋದಕ್ಕೆ ನನ್ನ ಜೊತೆ ಬಂದರು. ಇವರಿಗೆ ಇನ್ನೂ ಒಬ್ಬರು ಗ್ರಾಮಸ್ಥರು, ಸ್ಥಳೀಯರು, ಅವ್ರ ಹೆಸರು ಅರುಣ್ ಕುಮಾರ್ ಅಂತೇಳ್ಬಿಟ್ಟು ಅವರು ಬಂದು ನಮಗೆ ಈ ಸ್ಥಳನ ತೋರಿಸಿದ್ದಾರೆ. ಇಲ್ಲಿ ಅದ್ಭುತವಾದ ಗಂಗರ ಕಾಲದ ಮೂರು ವೀರಗಲ್ಲುಗಳಿದೆ. ಇದು ಎಲ್ಲೋ ಪಕ್ಕದಲ್ಲಿತ್ತು ಜಮೀನು, ಅವರು ಬೇರೆಯವರಿಗೆ ಪರಭಾರೆ ಮಾಡಬೇಕಾದ್ರೆ ಅದನ್ನು ತಂದು ಇಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಒಂಥರ ಗುಡಿ ಥರ ಕಟ್ಟಿ ಇಲ್ಲಿ ಇಟ್ಟಿದ್ದಾರೆ. ಆದರೆ ಇಲ್ಲಿ ಗಿಡ ಮರಗಳೆಲ್ಲ ಬೆಳೆದು ಯಾರ ಕಣ್ಣಿಗೂ ಬೀಳದಿರಂಗೆ ಅನಾಥವಾಗಿ ಬಿದ್ದಿದೆ. ಇದು ಎರಡು ತುರುಗೋಳು ವೀರಗಲ್ಲು, ಗಂಗರ ಕಾಲದ ಸುಮಾರು 9-10ನೇ ಶತಮಾನಕ್ಕೆ ಸೇರುವಂಥ ಗಂಗರ ಕಾಲದ ಎರಡು ತುರುಗೋಳು ವೀರಗಲ್ಲಿದೆ. ಇನ್ನೊಂದು ವೀರಗಲ್ಲು ಒಂದಿದೆ. ಈ ಮೂರು ಶಿಲ್ಪಗಳು ಶಿಲ್ಪದ ದೃಷ್ಟಿಯಿಂದ ಇದನ್ನು ಗಂಗರ ಕಾಲಕ್ಕೆ ಸೇರಿಸಬಹುದಾಗಿದೆ. ಇಲ್ಲಿ ಒಂದನೇ ವೀರಗಲ್ಲಲ್ಲಿ ನೋಡಿ, ಇಲ್ಲಿ ಕುಂಭ ಇದೆ. ಈ ಕುಂಭ ಇರೋದ್ರಿಂದಾನೇ ನಾನು ಧೈರ್ಯವಾಗಿ ಇದು ಗಂಗರ ಕಾಲದ್ದು ಅಂತ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ವೀರ ನಿಂತಿರೋ ಭಂಗಿ ನೋಡಿ, ಒಂಥರ ಕತ್ತಿ ಹಿಡ್ಕೊಂಡು ಒಂದು ಕೈಯಲ್ಲಿ ಬಿಲ್ ಹಿಡ್ಕೊಂಡು ಎದುರಾಳಿ ಬರ್ತಾ ಇದ್ದಾನೆ, ಅವನು ವಿರುದ್ಧ ಇವನು ಹೋರಾಡ್ತಾ ಇದ್ದಾನೆ. ಅವ ಶಿಲ್ಪಿ, ಅವನ ಶಿಲ್ಪ ಚಾತುರ್ಯ ನೋಡಿ, ಶಿಲ್ಪನ ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ. ಒಂದು ವೀರನಿಗೆ ಇರಬಹುದಾದಂಥ ಅಂತ ದಷ್ಟಪುಷ್ಟವಾದ ತೋಳು, ಎದೆ ಭಾಗ ಕೆತ್ತಿದ್ದಾನೆ. ಮತ್ತೆ ಸೊಂಟನ ಎಷ್ಟು ಚಿಕ್ಕದಾಗಿ ಕೆತ್ಕೊಂಡು ಬಂದು ಮತ್ತೆ ತೊಡೆ ಇವುಗಳನ್ನೆಲ್ಲ ಒಂದು ವೀರನಿಗೆ ಇರಬೇಕಾಗಿದ್ದ ರೀತಿಯನ್ನ ಅದನ್ನ ಕೆತ್ತಿದ್ದಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂದರೆ, ವೈರಿಗಳೂ ಹೋರಾಡ್ತಾ ಇದ್ದಾರೆ. ಅದರಲ್ಲಿ ಇಬ್ಬರನ್ನ ಇವನು ಕೊಂದಿದ್ದಾನೆ. ತಲೆ ಕೆಳಗಾಗಿ ಒಬ್ಬನು ಕೆಳಗೆ ಬೀಳ್ತಾ ಇದ್ದಾನೆ, ಇವನು ಒಬ್ಬನು ಮೊದಲೇ ಇಲ್ಲಿ ಬಿದ್ದಿದ್ದಾನೆ. ಈ ಎಲ್ಲ ಯುದ್ಧನೂ ಈ ತುರುಗೋಳು ಕಾಳಗಕ್ಕೆ ಸಂಬಂಧಪಟ್ಟಿರುವಂಥ ಇದು ಒಂದು ತುರುಗೋಳು ವೀರಗಲ್ಲು ಅಂತ ಹೇಳ್ತೀನಿ. ಯಾಕೆಂದರೆ ಕೆಳಗಡೆ ಎರಡು ತುರುಗಳಿದೆ, ಇದನ್ನ ಈ ತುರುಗಳಿಗೋಸ್ಕರ ಈ ವೀರ ಹೋರಾಡಿದ್ದಾನೆ. ಮತ್ತೆ ಕುಂಭ ಇರೋದ್ರಿಂದ ಇದು ಗಂಗರ ಕಾಲಕ್ಕೆ ಸೇರುತ್ತೆ. ಮತ್ತೆ 9-10ನೇ ಶತಮಾನದಲ್ಲಿ ವೀರ ಸತ್ತೋದ್ರೆ ಅವನಿಗೆ ಸ್ವರ್ಗಕ್ಕೆ ತೋರಿಸ್ತಾರೆ. ಇಲ್ಲಿ ಸ್ವರ್ಗಾಸ್ತದ ಚಿತ್ರಣ ಇದೆ. ಇಬ್ಬರು ಅಪ್ಸರೆಯರು ವೀರನ್ನ ಸ್ವರ್ಗಕ್ಕೆ ಕರ್ಕೊಂಡೋಗಿದ್ದಾರೆ. ಆದ್ದರಿಂದ ಇದು ಒಂದು ಅದ್ಭುತವಾದ 9-10ನೇ ಶತಮಾನಕ್ಕೆ ಸೇರುವಂಥ ಗಂಗರ ಕಾಲದ ವೀರಗಲ್ಲು ಅಂತ ಇದನ್ನ ಹೇಳ್ಬೋದು. ನೋಡಿ, ಇದು ಎರಡನೇ ವೀರಗಲ್ಲು. ಇದ್ರಲ್ಲೂ ಕೂಡ ಇದು ಗಂಗರ ಕಾಲಕ್ಕೆ ಸೇರುತ್ತೆ ಅಂತ ಹೇಳ್ಬಿಟ್ಟು ಈ ಮೂರು ವೀರಗಲ್ಲಲ್ಲಿ ಮೂರು ತುರುಗೋಳು ವೀರಗಲ್ಲಿಗೆ ಸೇರುತ್ತೆ, ಎಲ್ಲಾನು ಗಂಗರ ಕಾಲಕ್ಕೆ ಸೇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ವೀರಗಲ್ಲುಗಳಲ್ಲೂ ಕುಂಭನ ಕೆತ್ತಿದ್ದಾರೆ. ಅಂದ್ರೆ ಇದು ಸ್ಪಷ್ಟವಾಗಿ ಹೇಳ್ಬೋದು ಗಂಗರ ಕಾಲಕ್ಕೆ ಸೇರುತ್ತೆ ಅಂತ. ಅದಕ್ಕಿಂತ ಇದು ಇನ್ನೊಂದು ವಿಶೇಷ ಇದೆ. ಇದರಲ್ಲಿ ಸೂರ್ಯ ಚಂದ್ರ ಇರೋವರೆಗೂ ಈ ವೀರನ ಇತಿಹಾಸ ಶಾಶ್ವತವಾಗಿ ಇರಬೇಕು ಅಂತ ತುಂಬಾ ಚಿಕ್ಕದಾಗಿ ಸೂರ್ಯ ಚಂದ್ರನ ಇಲ್ಲಿ ಕೆತ್ತಿದ್ದಾರೆ. ಇಲ್ಲಿ ವೀರನು ಅಷ್ಟೇ ವೀರಾವೇಶದಿಂದ ಹೋರಾಡ್ತಾ ಇದ್ದಾನೆ. ಒಂದು ಕೈಯಲ್ಲಿ ಕತ್ತಿ ಇದೆ ಮತ್ತು ಒಂದು ಕೈಯಲ್ಲಿ ಬಿಲ್ಲು ಬಾಣ ಇಟ್ಕೊಂಡಿದ್ದಾನೆ. ಮತ್ತೆ ಇವನು ವೀರ ಯುದ್ಧದಲ್ಲಿ ಸತ್ತಿದ್ದಾನೆ ಅನ್ನೋದಕ್ಕೆ ಇಲ್ಲಿ ನೋಡಿ ಬಾಣಗಳು ನಾಟಿವೆ, ಅವನಿಗೆ ಬಾಣಗಳು ನಾಟಿದೆ. ವೀರಾವೇಶದಿಂದ ಹೋರಾಡಿದ್ದಾನೆ ಅಂತ ಹೇಳ್ಬಿಟ್ಟು ತುರುಬು ಕಟ್ಟಿದ್ದಾನೆ, ತುರುಬು ಬಟ್ಟೆ ಹಾರಾಡ್ತಾ ಇದೆ. ಮತ್ತೆ ವೈರಿಗಳು ಕುದುರೆ ಮೇಲೆ ಬಂದವ್ರೆ. ಅಂದ್ರೆ ಇವನು ಈ ಶ್ರೇಷ್ಠ ರಾಜ ಅಥವಾ ರಾಜನ ಆಡಳಿತದಲ್ಲಿರುವಂತ ಒಬ್ಬ ಸೇನಾಧಿಪತಿ, ಮಂತ್ರಿ ಯಾರಾದರೂ ಇರಬಹುದು ಅನ್ನೋದಕ್ಕೆ ನೋಡಿ ಎದುರುಗಡೆ ಕುದುರೆ ಮೇಲಿಂದ ವೈರಿ ಬಂದಿದ್ದಾನೆ, ಅವನ ಹಿಂದ್ಗಡೆ ಒಬ್ಬ ಸೇವಕ ಇದ್ದಾನೆ. ಇವನು ಎಷ್ಟು ಕೆಲವು ವೈರಿಗಳನ್ನ ಕತ್ತರಿಸಿ ಕೆಳಗೆ ಬಿಸಾಕಿದ್ದಾನೆ, ತಲೆ ಕೆಳಗಾಗಿ ಬೀಳ್ದಿದ್ದಾನೆ, ಇನ್ನೊಬ್ನು ಇಲ್ಲಿ ಮಲಗಿದ್ದಾನೆ. ಮತ್ತೆ ಕೆಳಗಡೆ ತುರುಗಳನ್ನ ಕೆತ್ತಿದ್ದಾರೆ, ಅದರಿಂದ ಇದು ತುರುಗೋಳು ವೀರಗಲ್ಲು. ಮತ್ತೆ ಇವನು ಸತ್ತು ಬಿಟ್ಟ ಮೇಲೆ ಯುದ್ಧದಲ್ಲಿ ಸ್ವರ್ಗಾಸ್ತದ ಚಿತ್ರಣನೂ ಕೂಡ ಇದೆ. ಅಪ್ಸರೆಯರು ಅವನ್ನ ಕರ್ಕೊಂಡೋಗಿ ಸ್ವರ್ಗದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತ ಒಂದು ಅದ್ಭುತವಾದ ಗಂಗರ ಕಾಲದ ತುರುಗೋಳು ವೀರಗಲ್ಲು ಅಂತ ಇದಕ್ಕೆ ಹೇಳ್ಬೋದು. ಇದು ಇದೇ ಜಾಗದಲ್ಲಿರುವಂತ ಮೂರನೇ ತುರುಗೋಳು ವೀರಗಲ್ಲು. ಇದು ಕೂಡ ಒಂದೇ ಕಾಲಮಾನಕ್ಕೆ ಸೇರುತ್ತೆ. ಎಲ್ಲ ವೀರರು ತುರುಗೋಳಿಗೋಸ್ಕರ ಹೋರಾಡಿ ಸತ್ತಿದ್ದಾರೆ. ಇದರಲ್ಲಿ ನೋಡಿ, ಒಂದು ಕೈಯಲ್ಲಿ ಈ ಗಂಗರ ಕಾಲದಲ್ಲಿರುವಂತ ಖಡ್ಗನ ಕೆತ್ತಿದ್ದಾರೆ. ಏನ್ ಅದ್ಭುತವಾಗಿದೆ ಖಡ್ಗ, ಆ ಖಡ್ಗನ ಇಲ್ಲಿ ಕೆತ್ತಿದ್ದಾರೆ. ಮತ್ತು ಇನ್ನೊಂದು ಕೈಯಲ್ಲಿ ಗುರಾಣಿ ಹಿಡಿದಿದ್ದಾನೆ. ಅದು ಕೂಡ ಗಂಗರ ಕಾಲದಲ್ಲಿ ಇರುವ ಎಲ್ಲ ಸಾಮಾನ್ಯವಾಗಿ ಸಿಗುವಂತ ನಮ್ಮ ಈ ವೀರಗಲ್ಲುಗಳಲ್ಲಿರುವಂತ ಗುರಾಣಿ ಆಗಿದೆ. ಇನ್ನೊಂದು ವಿಶೇಷ ಏನು ಅಂದ್ರೆ, ಎದುರಾಳಿನ ಕತ್ತರಿಸಿದ್ದಾನೆ, ದೇಹ ಎರಡು ತುಂಡಾಗಿದೆ ನೋಡಿ. ಇಲ್ಲೊಂದು, ಇಲ್ಲಿ ನೋಡಿ, ದೇಹ ಎರಡು ತುಂಡಾಗಿರುವ ಹಾಗೆ ಕತ್ತರಿಸಿದ್ದಾನೆ ಇವನು. ಅಂದ್ರೆ ಒಂದು ಮನುಷ್ಯನ ಹೊಟ್ಟೆ ಭಾಗ ಎರಡು ತುಂಡಾಗಿ ಕೆತ್ತಬೇಕಾದ್ರೆ ಖಡ್ಗ ಎಷ್ಟು ಹರಿತವಾಗಿರಬಹುದು ಅನ್ನೋದನ್ನ ಇದರಿಂದ ನಾವು ತಿಳಿಬೋದು. ಮತ್ತು ವೀರನೂ ಅಷ್ಟೇ, ಹೊರೆಯಲ್ಲಿ ಇಲ್ಲೊಂದು ಖಡ್ಗ ಇಟ್ಕೊಂಡಿದ್ದಾನೆ. ಮತ್ತೆ ಅವನ ಆಭರಣಗಳು ಮತ್ತೆ ಮುಡಿ ಇದೆಲ್ಲ ಸೇರಿ ಮತ್ತೆ ಸ್ವರ್ಗಹಸ್ತದ ಚಿತ್ರಣ ಕೂಡ ಇದೆ ಇದು. ಮತ್ತೆ ಇದರಲ್ಲೂ ಕೂಡ ಕುಂಭನ ಕೆತ್ತಿದ್ದಾರೆ. ಇದು ಗಂಗರ ಕಾಲದ್ದು ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳ್ಬೋದು. ಇದು ಅದ್ಭುತವಾದ ಗಂಗರ ಕಾಲಕ್ಕೆ ಸೇರುವಂತ ವೀರಗಲ್ಲು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಒಟ್ಟಾರೆಯಾಗಿ ಈ ಮೂರೂ ವೀರಗಲ್ಲುಗಳು ಗಂಗರ ಕಾಲದ ಯಾವುದೋ ಒಂದು ಯುದ್ಧದಲ್ಲಿ ತುರುಗೋಳಿಗೋಸ್ಕರ ಹೋರಾಡಿ ಸತ್ತಿರುವಂಥ ಮೂರು ವೀರರನ್ನ ಇದನ್ನು ಸೂಚಿಸುತ್ತೆ ಇದು.